ಮತ್ತು ಪತ್ರಿಕಾ ಫ್ರೆಂಡ್ಸ್, ತಮಗೆಲ್ಲ ಪತ್ರಿಕಾ ದಿನಾಚರಣೆ ಶುಭಾಶಯಗಳು. ನಾನು ಕಿದ್ವಾಯಿ ಜಾಯಿನ್ ಆದಮೇಲೆ, I came to Kidwai Hospital with zero. ನಮ್ಮ ಮನೆಯಲ್ಲಿ ಗಾಳಿ, ಬೆಳಕು, ನೀರು, ಆಹಾರ, ಶೆಲ್ಟರ್ ಏನೇನೂ ಇರಲಿಲ್ಲ. ಸೊ ಇವಾಗ ದೇವರು ಎಲ್ಲ ಕೊಟ್ಟಿದ್ದಾನೆ. ನಮ್ಮ ಮನೆ ಇಷ್ಟೊಂದು ಪ್ರಚಾರ ಮಾಡಿದ್ದು up to Padma award media ಮಂದಿ. I must thank media friends because ನಮ್ಮನೆ ಬಗ್ಗೆ ಯಾವಾಗೂ ಪಾಸಿಟಿವ್ ಆಗಿ ಬರ್ದು ಹಾಕಿದ್ರು. ಆಮೇಲೆ ಹಣ ಇರ್ಲಾರ್ದವ್ರಿಗೂ ಎಲ್ಲ ಸಿಗ್ತದೆ ಅಂತ ತೋರಿಸ್ಕೊಟ್ಟವರು ತಾವೇನೆ. ನಾನು ಒಂದೇ ಒಂದು ಮಾಡಿದ್ದು ಕಿಡ್ವಾಯಲ್ಲಿ ಅಂದರೆ, 50 ವರ್ಷದ ಹಿಂದೆ when I joined as resident in Kidwai, ಆ ಗುಲ್ಬರ್ಗ ಪೇಷಂಟ್ ಬರ್ತಿದ್ರು, ಅವ್ರಿಗೊಂದು ಬೆಡ್ ಕೊಡ್ತಿದ್ದೆ ನಾನು. Because bed ಕೊಟ್ಟರೆ ಏನಾಗುತ್ತೆ, ಪ್ಲ್ಯಾನಿಂಗ್ ಹ್ಯಾಪನ್ಸ್. ಆ ಬೆಡ್ ಕೊಡಲಿಲ್ಲ, ಹಾಗೇನೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಓಡಾಡಿಸಿದ್ರೆ ಅವ್ರಿಗೆ ಸುಸ್ತು ಹೊಡೆದು ಅವರು ವಾಪಸ್ ಹೋಗ್ತಾರೆ. ಆಮೇಲೆ ಆಗಿನ ಕಾಲದಲ್ಲಿ 50 ವರ್ಷದ ಹಿಂದೆ ಟ್ರೀಟ್ಮೆಂಟು ಒಂದು ಒಂದು ಪೇಷಂಟಿಗೆ ಅವ್ರ ಜೊತೆಲಿ 10 ಮಂದಿ ಬರ್ತಿದ್ರು ಹೆದರ್ಕೊಂಡು. That was the scenario. 2000 was a very big amount ಆಗಿನ ಕಾಲದಲ್ಲಿ. ಸೊ ಬೆಂಗಳೂರಲ್ಲಿ ಬದುಕೋದು ಒಂದು ಪೇಷಂಟ್ ಜೊತೆಲಿ 10 ಮಂದಿ ಹೆದರ್ಕೊಂಡು ಬರ್ತಾ ಇದ್ದಿದ್ರು, ಅದು ಭಾಳ ಕಷ್ಟ ಆಗ್ತಿತ್ತು. ಅದು ನಾನು ಕಷ್ಟದಲ್ಲಿ ಬೆಳೆದ ಸಲುವಾಗಿ ನನಗೆ ಅದೆಲ್ಲ ಗೊತ್ತಾಗ್ತಿತ್ತು. ನಾನೇನು ಮಾಡ್ತಿದ್ದೆ, ನಾನು ಊಟಕ್ಕೆ ಹೋಗೋ ಮುಂಚೆ ಅವ್ರಿಗೆ ಒಂದು ಬೆಡ್ ಕೊಡಿಸಿ ಹೋಗ್ತಿದ್ದೆ. Because ಊಟ ಮುಗಿಸ್ಕೊಂಡು ಬರುವಾಗ 3 ಓ ಕ್ಲಾಕ್ ಆದರೆ ಎಲ್ಲ ಕ್ಲೋಸ್ ಆಗುತ್ತೆ ಇದರೊಳಗೆ, ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ದೊಳಗೆ. ಮತ್ತು ನಾನು ಊಟ ಹುಡ್ಕೊಂಡು ಇಲ್ಲಿ ಬೆಂಗಳೂರಿಗೆ ಬಂದಿದ್ದು. ನಮ್ಮ ಮನೇಲಿ ಊಟ ಇರಲಿಲ್ಲ ನಮಗೆ. ನಾವು ಬರೀ ಹಣ್ಣು ತಿಂದೇ ಬೆಳಿತಿದ್ದೆ. ಅಮ್ಮ ರೋಡ್ ಸೈಡು ಹಣ್ಣು ತರಕಾರಿ ಮಾರ್ತಿದ್ರು. ನಾನು ಮತ್ತು ತಮ್ಮ ಅಜಯ್. Ajay was a famous lawyer in Kalaburagi, KSFC manager ಇದ್ದ. ಅಜಯ್ ಮತ್ತು ನಾನು ಇಬ್ಬರು ಅಮ್ಮಗೆ ಹಣ್ಣು ಮತ್ತು ತರಕಾರಿ ಮಾರಲಿಕ್ಕೆ ಹೆಲ್ಪ್ ಮಾಡ್ತಿದ್ದೆ. ಬೆಳಿಗ್ಗೆ ಅಮ್ಮ ಮಾರ್ಕೆಟ್ಗೆ ನಸ್ಕಲ್ಲಿ 4 ಗಂಟೆಗೆ ಹೋಗ್ತಿದ್ರು. ನಮ್ಮ ಮನೇಲಿ ನಾವು ಶಾರ್ಟಾಗಿ ಸ್ಟೋರಿ ಹೇಳಬೇಕಂದ್ರೆ, ನಾವು ಎಂಟು ಜನ ಮಕ್ಕಳು, ಏಳು ಜನ ಹುಡುಗಿಯರು, ತಮ್ಮ ಒಬ್ಬನೇ ಅಜಯ್. ನಾನು ಸರ್ಜನ್ ಆದೆ, ಅಜಯ್ ಫೇಮಸ್ ಲಾಯರ್ ಆದರು, ಕೆಎಸ್ಎಫ್ಸಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ ತಮ್ಮ. Then ಒಬ್ಬಳು ತಂಗಿ ಜಾಸ್ತಿ ಓದಲಿಲ್ಲ, ಅಮ್ಮ ಜೊತೆ ಹಣ್ಣು ತರಕಾರಿ ಮಾರ್ಲಿಕ್ಕೆ ಹೆಲ್ಪ್ ಮಾಡ್ತಿದ್ಲು ಅವಳು, she's a entrepreneur. ಇನ್ನೊಬ್ಬಳು ತಂಗಿ ಇಂಜಿನಿಯರ್ ಆದಳು. ಅಲ್ಲಿ ಓದಿರುವ PDA engineering college ಗುಲ್ಬರ್ಗದಲ್ಲಿ ಓದಿ ಅಲ್ಲೇ ಟೀಚರ್ ಆಗಿದ್ದಾಳೆ. ಇನ್ನು ಐದು ತಂಗಿಯರು PhD ಮಾಡಿ ಐದು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾರೆ. ಇದು This has become a world record, ಒಂದೇ ಮನೆಯಲ್ಲಿ ಐದು ಜನ PhD ಮಾಡಿದಂತ. ಮತ್ತು ಈ ಪತ್ರಿಕಾ ರಂಗ ಅಥವಾ ಮೀಡಿಯಾ ಇಷ್ಟು ಪವರ್ಫುಲ್ ಅಂತ ನನಗೆ ತಿಳಿದಿದ್ದಿಲ್ಲ ಮೇಡಮ್. ಸೊ ಮೊದಲು ಫಸ್ಟ್ 25 ವರ್ಷ ನಾನು ಕಿದ್ವಾಯಿ ಗೇಟಿಂದ ಹೊರಗಡೆ ಹೋಗಲಿಲ್ಲ, because I wanted to become the professor at the young age. ನಾನು ಕಿದ್ವಾಯಿ ಬಂದು ಸೇರಿದಾಗೆ ಅಲ್ಲಿ ಪ್ರೊಫೆಸರ್ಸ್ ಎಲ್ಲ ಯಂಗ್ ಇದ್ದಿದ್ರು. I said, ನಮ್ಮಪ್ಪನೇ, ನಮ್ಮಪ್ಪ ಫ್ರೀಡಮ್ ಫೈಟರ್ ಗುಲ್ಬರ್ಗದಲ್ಲಿ ಎಲ್ಲ, he knew all the prime chief ministers. ಅಪ್ಪನಿಗೆ ಇಷ್ಟೊಂದು ಕಾಂಟ್ಯಾಕ್ಟ್ ಇದೆ, ಅದ್ರದ್ದು ಪೂರಾ ಲಾಭ ತಕ್ಕೋಬೇಕಂತ I decided. ಹಾಗಾಗಿ ನಾನು 25 ವರ್ಷ ಕಿದ್ವಾಯಿ ಗೇಟಿಂದ ಹೊರಗಡೆನೇ ಬರಲಿಲ್ಲ. ಅದು ಅಂದರೆ ಕಾನ್ಸ್ಟಂಟ್ ವರ್ಕ್ ಮಾಡಿದ್ರೆ ಏನೆಲ್ಲ ಸಿಗ್ತದೆ ಅಂತ ಈ ಪದ್ಮ ಅವಾರ್ಡ್ ಜೊತೆ ಗೊತ್ತಾಗುತ್ತೆ. ಸುಮ್ಮನೆ ಹುಚ್ಚರಂಗೆ ಕೆಲಸ ಮಾಡ್ತಾ ಹೋಗಬೇಕು. ನನ್ನ ಬಾಸ್ ಒಬ್ಬರು ಹೇಳ್ತಿದ್ರು, "If somebody calls you as a mad person, it's a great thing" ಅಂತ ಹೇಳ್ತಿದ್ರು, ಡಾಕ್ಟರ್ RP Dev ಅಂತ. ಇವಾಗ ಅವರಿಗೆ ಅವ್ರು ಹೀಸ್ ಮೊಬೈಲ್ ನಾವು. ಅವ್ರು ಚಿಕ್ಕಪ್ಪ ಕಡೆ ಸರ್ಜರಿ ಕಲ್ತಿದ್ದವರು. ಅವ್ರು ನನಗೆ ಕೈ ಹಿಡಿದು ಸರ್ಜರಿ ಕಲಿಸ್ತಿದ್ರು ಕಿದ್ವಾಯಿ ಒಳಗೆ. ಅವರಿಗೆ ನಾನು ಈಗ ಪ್ರಾಜೆಕ್ಟ್ದೊಳಗೆ ಸೇರಿಸಿದ್ದೇನೆ. ನಾನು ಸೆಂಟ್ರಲ್ ಗೌರ್ಮೆಂಟ್ ನನಗೆ IIIT Kottayam Kerala, IIITDM Kurnool, ಇಲ್ಲಿ ಎರಡೂ ಕಡೆ ನನಗೆ ಚೇರ್ಪರ್ಸನ್ ಮಾಡಿದ್ದಾರೆ. I lost my mother with ovary cancer. 2 ವರ್ಷದಿಂದ ತಂಗಿ ಹೋದ್ಲು. ಸೊ ಕ್ಯಾನ್ಸರ್ ಅಫೆಕ್ಟೆಡ್ ಫ್ಯಾಮ್ಲೀಸ್ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಅದು ಡಿಕ್ಟಮ್ ಇದೆ. ಸೊ ವಿತ್ that ನಾನೇನು ಮಾಡಿದೆ, ಫಸ್ಟ್ ಟೈಮ್ ಕರ್ನೂಲ್ಗೆ ಇನ್ಸ್ಪೆಕ್ಷನ್ಗೆ ಹೋಗಿದ್ದೆ. ಫಸ್ಟ್ ಡೇ ಅಲ್ಲಿ ಒಬ್ಬರು PhD student, he showed me the patent and the paper, health paper, endometriosis ಅಂತ ಹೆಣ್ಮಕ್ಳದ್ದು. I said, "This is my research." ನಾನು ಹಾಗೇನೇ ವಿಚಾರ ಮಾಡ್ತಿದ್ದೆ, ನಾನು ಸರ್ಜನ್ ಇದ್ದೀನಿ, ಈ ಟೆಕ್ನಾಲಜಿ ಇನ್ಸ್ಟಿಟ್ಯೂಟ್ದಾಗೆ ನನಗೆ ಮೋದಿ ಸರ್ ಯಾಕೆ ಹಾಕಿದ್ರು ಅಂತ. ಬಟ್ ಇನ್ಸ್ಪೆಕ್ಷನ್ಗೆ ಹೋದಾಗೆ this was the scenario. PhD ಹುಡುಗ ಒಬ್ಬನು ಪೇಟೆಂಟ್ ತೋರಿಸ್ದನು ಮತ್ತು ಎಂಡೋಮೆಟ್ರಿಯೋಸಿಸ್ ಪೇಪರ್ ತೋರಿಸ್ದನು. I said, "This is my research area" ಅಂತಂದು. ಇವಾಗ ಬೋತ್ the technology institute ಅಂದರೆ, ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕ್ಲಿನಿಕಲ್ ಮಂದಿ ನಾವು ಬರೀ ಹಾಸ್ಪಿಟಲ್ದೊಳಗಿದ್ರೆ ಆಗೋದಿಲ್ಲ. We must go to the technology people, because ಇವಾಗ ನಾವು ಡಿಜಿಟಲ್ ಏರಿಯಾ ಈರಾದ್ರೊಳಗಿದ್ದೀವಿ. ಸೊ AI ಈರಾದೊಳಗಿದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ದೊಳಗೆ. ಸೊ ನಾನು ಅಲ್ಲಿ ಹೋಗಿ, both the registrars are very very good, ಅವ್ರ ಹತ್ರ ಹೇಳಿದೆ, ನಾವು ಕ್ಯಾನ್ಸರ್ದೊಳಗೆ ಏನಾದರೂ ಮಾಡಬೇಕು, ಪ್ರಾಜೆಕ್ಟ್ ಶುರು ಮಾಡೋಣ ಕೇರಳದೊಳಗೆ. Breast is number one in the world as such. ಆಮೇಲೆ ಇದು ವೆಸ್ಟರ್ನ್ ಡಿಸೀಸು, ಅದು ನಮ್ಮ ಡಿಸೀಸ್ ಆಗ್ತಾ ಇದೆ. ನಮ್ಮ ಡಿಸೀಸ್ ಆಗ್ತಾ ಇದ್ದರೆ ನಮ್ಮ ಹತ್ರ ಏನೂ ಇಲ್ಲ. ಸೊ ಹಾಗಾಗಿ ಫ್ಯಾಮಿಲಿಯಲ್ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಪ್ರಾಜೆಕ್ಟ್ ಶುರು ಮಾಡಿದ್ದೇನೆ ಬೋತ್ the technology ಇನ್ಸ್ಟಿಟ್ಯೂಟ್ದೊಳಗೆ.
ಆಮೇಲೆ ಫ್ಯಾಮಿಲಿಯಲ್ಲಿ ಥೈರಾಯ್ಡ್ ಕ್ಯಾನ್ಸರ್, ಇವೆರಡು ಹೆಣ್ಮಕ್ಳ ಕಾಯಿಲೆ, ಕ್ಯೂರೇಬಲ್ ಕ್ಯಾನ್ಸರ್ಸ್. ಮತ್ತು ಮೊನ್ನೆ ಯಾರೋ ಸ್ವಂತ ಗೊತ್ತಿದ್ದವ್ರು, ತಂಗಿಗೆ ಗೊತ್ತಿದ್ದವರು ಕಾಲ್ ಮಾಡಿದರು ನಮಗೆ. ಲೈಕ್ ಅವರಿಗೆ 2 ಕೋಟಿ ಡಿಮಾಂಡ್ ಮಾಡಿದಂತೆ ಟ್ರೀಟಿಂಗ್ ಡಾಕ್ಟರ್. ಸೊ ಅವ್ರು ನನಗೆ ಕಾಲ್ ಮಾಡಿದ್ರು. ನಾನು ನಂದು ಕಲೀಗಿದ್ದಾರೆ ಡಾಕ್ಟರ್ ಕೃಷ್ಣಮೂರ್ತಿ ಅಂತ, ಅವ್ರಿಗೆ ಕಳಿಸ್ತೀನಿ ಎಲ್ಲ ಪೇಷಂಟು, because ನಾ ಈ ಥರ ಓಡಾಡ್ತಾ ಇರ್ತೀನಿ. ಸೊ ಹಾಗಾಕೊಂಡು ಆ ಪೇಷಂಟ್ 4 ದಿನದಲ್ಲೇ ಖಾಲಿಯಾಗಿ ಹೋಗಿದ್ದು. ಅಂಥವ್ರಿಗೆ ಎರಡೆರಡು ಕೋಟಿ ಕೇಳಿದ್ರೆ 50 ರೂಪಾಯಿ ಇರಲ್ಲ ನಮ್ಮೂರ ಕಡೆ ಗುಲ್ಬರ್ಗದಲ್ಲಿ ಅವ್ರ ಜೇಬಲ್ಲಿ. ಸೊ ಇದು ಇವೆರಡೂ ಪ್ರಾಜೆಕ್ಟಿಂದ ನಮ್ಮ ದೇಶದ ಎಕಾನಮಿಗೆ ಒಂದು ಬೂಸ್ಟ್ ಆಗ್ತದೆ ಅಂತ ನಂದು ಅನಿಸಿಕೆ, because cancer treatment is highly expensive, but ಮೋದಿಜಿಯವರು ಇವಾಗ ಆಯುಷ್ಮಾನ್ ಭಾರತ ಇದು ಸ್ಕೀಮ್ ಅನೌನ್ಸ್ ಮಾಡಿದ್ದಾರೆ. ಅದರಿಂದ ತುಂಬ ಪೇಷಂಟಿಗೆ ಹೆಲ್ಪ್ ಆಗ್ತದೆ. Per year per patient ₹5 lakhs ಕೊಡ್ತಾರೆ ಸರ್. ಅದು even it is not possible even in the America. So ಅದರಿಂದ ತುಂಬ ಮಂದಿಗೆ ಲಾಭ ಆಗ್ತದೆ ಅಂತ ನನಗೆ ತಿಳಿದು ಬಂದಿದ್ದು. ಸೊ ಈ ಥರ ಅಪ್ಪ ನಮಗೆ ಬೆಳೆಸಿದ್ದು. ಅಪ್ಪ when I was child, ಐದನೇ ಕ್ಲಾಸ್, ಅವಾಗ ಹೇಳಿದ್ದು ನನಗೆ, ನೀವು ಸರ್ಜನ್ ಆಗಬೇಕು ವಿಜಯ್ ಅಂತ. ಸೊ ಸರ್ಜನ್ ಆಗಿದ್ದು ಅದೆಲ್ಲ ದೇವ್ರದ್ದು ಕೃಪೆ. It is not possible otherwise. 50 ವರ್ಷದಿಂದ ನಮ್ಮಪ್ಪ ಪ್ಲ್ಯಾನ್ ಮಾಡಿ ಇವತ್ತು ಸರ್ಜನ್ ಮಾಡಿದ್ದು. ಮತ್ತು ನಮ್ಮದು central government, specially I thank Madam Murmu, the President of India. I thank our beloved Prime Minister Shri Narendra Bhai Modiji. I thank the central government, specially the Home Ministry. ಅವ್ರು ನಮಗೆ ಕಾಲ್ ಮಾಡಿ, ಹೋಮ್ ಮಿನಿಸ್ಟ್ರಿ ಅಂತ ತುಂಬ ಜೋರಾಗಿ ಮಾತಾಡೋದಿಲ್ಲ, ಸಾಫ್ಟಾಗಿ. ಈ ಥರ ಇವತ್ತು ಹೆಂಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ನೀವು ಇಷ್ಟು ಪ್ರೀತಿಯಿಂದ, ಅದೇ ಥರ ಪ್ರೀತಿಯಿಂದ ಮಾತಾಡ್ತಾರೆ ಹೋಮ್ ಮಿನಿಸ್ಟ್ರಿ ಅವರು. ಅವಾರ್ಡ್ ನಿಮ್ಮದು ಅನೌನ್ಸ್ ಆಗಿದೆ, this I want, this I want ಅಂತ ಡೇಟ್ ಹೇಳ್ತಾರೆ. ಒಂಥರ ಎಷ್ಟು ಬ್ಯೂಟಿಫುಲ್ ಆಗಿ ಮಾತಾಡ್ತಾರೆ ಅವರು. I have all the appreciation for the Home Ministry. I surrender this award to the press people first. Press people have done the wonderful job for our family. ನಮ್ಮ ಹತ್ರ ಏನೂ ಇಲ್ಲ, ನೀವೇನೇ ಎಲ್ಲ ನಮಗೆ ಬೆಳಕಿಗೆ ತಂದಿದ್ದು. ಫಸ್ಟ್ ಆರ್ಟಿಕಲ್ ಬಂದಿದ್ದು ತರಂಗದೊಳಗೆ. ನನಗೆ ರಾಜ್ಯೋತ್ಸವ ಅವಾರ್ಡ್ ಕೊಟ್ಟು ಧರ್ಮ್ ಸಿಂಗ್ ಸರ್ ಅವರು. ಧರ್ಮ್ ಸಿಂಗ್ ಸರ್ ನಮ್ಮ ಅಪ್ಪನ ಭಾರಿ ದೋಸ್ತರು. ನಾವು we come from the same village. Sir ಎಲ್ಲ ನನಗೆ ಪೇಷಂಟ್ ಕಳಿಸ್ತಿದ್ರು. So sir gave me the Rajyotsava award. ನಾನು ಸರ್ಗೆ ಉದ್ದಾಗಿ ನಮಸ್ಕಾರ ಮಾಡಿದ್ದು. ಅಂದರೆ ಒಂದು ಸ್ಲಮ್ ಮಕ್ಕಳಿಗೆ ಕರೆದು ಇಷ್ಟು ದೊಡ್ಡ ಅವಾರ್ಡ್. ಅಲ್ಲಿ ನನ್ನ ಬಾಸ್ ಇದ್ದರು, ABCD ಕಲಿಸಿದ್ರು ನಂಗೆ ಸರ್ಜರಿ ಒಳಗೆ. ಅದು ಆ ಸ್ಟೇಜ್ದೊಳಗೆ ಕಂಪ್ಯೂಟರ್, ಸೂಪರ್ ಕಂಪ್ಯೂಟರ್ ತಯಾರು ಮಾಡಿದವರು ಇದ್ರು. ಅವ್ರ ಜೊತೆ ಕುಂದ್ರಿಸಿ ನನಗೆ ರಾಜ್ಯೋತ್ಸವ ಅವಾರ್ಡ್ ಕೊಟ್ಟರು. ಅದು Taranga people made a big story. ಅದು ಕವರ್ ಪೇಜ್ ಜೊತೆಯಲ್ಲಿ ನಮ್ಮ ಮನೆದೆಲ್ಲ ಪಿಕ್ಚರ್ ಹಾಕಿದ್ರು, ನಮ್ಮ ಮನೆ ಸ್ಟೋರಿ ಹಾಕಿದ್ರು. ಸೊ ಹಾಗಾಕೊಂಡು ನಾವು ಕಿಡ್ವಾಯಿಂದ ನನಗೆ ಹೊರಗಡೆ ತಂದಿದ್ದಂದರೆ ಪ್ರೆಸ್ ತರಂಗ ಆರ್ಟಿಕಲ್. ಅದಾದಮೇಲೆ ಗುಲ್ಬರ್ಗದಲ್ಲಿ ಶ್ರೀನಿವಾಸ್ ಸಿರ್ನೂರ್ಕರ್ ಅಂತಿದ್ದಾರೆ, ಅವ್ರು ನಮ್ಮದು ಫ್ಯಾಮಿಲಿ ಫ್ರೆಂಡ್. ಅವರು ಒಂದು ಆರ್ಟಿಕಲ್ ಬರೆದ್ರು, Dalit couple brought up eight brilliant children ಅಂತ ಒಂದು ಛೋಟ ಆರ್ಟಿಕಲ್ ಬರೆದು ಹಾಕಿದ್ರು. ಅವೆರಡು ಆರ್ಟಿಕಲ್ಗಳು ನಮ್ಮ ಮನೆ ಹೊರಗಡೆ ತಂದು ಬಿಟ್ಟು ಸಮಾಜಕ್ಕೆ ಒಪ್ಪಿಸ್ಬಿಟ್ರು. ಆಮೇಲೆ ಮೇಡಮ್ ಪದ್ಮ ಅವರು ನಮ್ಮ ಮನೆ ಮೇಲೆ ಪಿಕ್ಚರ್ ಮಾಡಿದ್ದಾರೆ, ಮಾತಂಗಿ ದೇವಟಿಗೆ ಅಂತ. ಅವ್ರು ಹಣ ಹಾಕಿ ಮಾಡಿದ್ದಾರೆ madam. So such a great lady. ಇವತ್ತು ನಮ್ಗೆಲ್ಲರಿಗೂ ಸೇರಿಸಿದ್ದಾರೆ. And she has plan for the association. ನಮ್ಮ ಡೆಮೋಕ್ರಸಿ ಒಳಗೆ ಅಸೋಸಿಯೇಷನ್ ಬೇಕು. ಸೊ ಮೇಡಮ್ ಪ್ರೆಸಿಡೆಂಟ್ ಆಗಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಫ್ರೆಂಡ್ಸು. ಮೇಡಮ್ ಅಲ್ಲೇ ಮನೇಲಿ ಕುಂತಲ್ಲೇ ಎಲ್ಲ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಒಂದೆರಡು ಇಡ್ಲಿ ತೊಗೊಂಡು ತಿಂದು ಈ ಕೆಲಸ ಮಾಡ್ತಾರೆ. ಮೇಡಮ್ಗೆ ಧನ್ಯವಾದಗಳು, ಮೇಡಮ್ ಟೀಮಿಗೆ ಧನ್ಯವಾದಗಳು, ತಮಗೆಲ್ಲರಿಗೂ ಧನ್ಯವಾದಗಳು. ಇದು ಅವಾರ್ಡ್ ನಿಮಗೆ Karnataka people, Kalaburagi people, Kalaburagi people gave us food. ನಮಗೆ ಬೇಕಾದರೆ ಅವ್ರಿಗೆ ಏನೇನು ಬೇಕು, ಬಂಗಾರ ಅಂಗಡಿಯವರೆಲ್ಲ ಅಮ್ಮನಿಗೆ ಹೇಳ್ತಿದ್ರು, ನಮ್ಮ ಮಕ್ಕಳು ಡಾಕ್ಟ್ರ್ ಆಗ್ತಾ ಇಲ್ಲ, ನಿನ್ನ ಮಗಳು ಆಗ್ತದೆ, ನೀ ತೊಗೊಂಡೋಗಿ, ಪೈಸೆ ತೊಗೊಂಡೋಗಿ ಯಾವ ಬೇಕಾದಾಗ ಅಂತ ಬಂಗಾರ ಅಂಗಡಿಯವರು. Then Kidwai hospital, then Kidwai hospital patients, Kidwai hospital ಪೇಷಂಟಿಗೆ ಅವ್ರ ಮನೆಯವರು ಅಲ್ಲಿ ಕರ್ಕೊಂಡು ಬಂದರು ಆ ಟ್ರೀಟ್ಮೆಂಟಿಗೆ. ಅದು ನಂಬಿಕೊಂಡು, ಕಿಡ್ವೈ ಟ್ರೀಟ್ಮೆಂಟ್ ನಂಬಿಕೊಂಡು. ಎಲ್ಲರಿಗೂ ಧನ್ಯವಾದಗಳು, ತಮಗೆಲ್ಲರಿಗೂ ಧನ್ಯವಾದಗಳು. Madam, thank you so much for the honour. Thank you.